ಫೆಬ್ರವರಿ ಎಂಟನೇ ತಾರೀಕು ಪಾಶ್ಚಾಪುರ ಗ್ರಾಮದಲ್ಲಿ ನಡೀತಕ್ಕಂಥ ಹಿಂದೂ ಸಮಾವೇಶದಲ್ಲಿ ವಿಶೇಷವಾಗಿ ಕುಂಭಮೇಳ ಮತ್ತು ಶೋಭಾಯಾತ್ರೆಯೊಂದಿಗೆ ಪ್ರಾರಂಭವಾಗ್ತದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಆಲೂರವ್ವ ದೇವಸ್ಥಾನದಿಂದ ಶೋಭಾಯಾತ್ರೆ ಪ್ರಾರಂಭವಾಗಿ ಐದು ಮೂವತ್ತರವರೆಗೆ ಬಂದು ವೇದಿಕೆ ತಲುಪುವ ಒಂದು ಸಂಭವ ಇರುತ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬೃಹನ್ಮಠ ಗದಗ್, ವಿಶ್ವಾರಾಧ್ಯ ಶಿವಾಚಾರ್ಯ ಸ್ವಾಮಿ ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ ಪಾಶ್ಚಾಪುರ, ಪರಮಪೂಜ್ಯ ಶ್ರೀ ಕಾಶಿನಾಥ್ ಮಹಾಸ್ವಾಮಿಗಳು, ವಿರಕ್ತ ಮಠ ಘೋಡಗೇರಿ, ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಗವಿಸಿದ್ದೇಶ್ವರ ಮಠ ಬಸ್ಸಾಪುರ. ಈ ನಮ್ಮ ಹೋಬಳಿಯಲ್ಲಿ ಬರ್ತಕ್ಕಂಥ ಈ ಸ್ವಾಮೀಜಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸಮ್ಮೇಳನದಲ್ಲಿ ಬೆಂಗಳೂರಿನಿಂದ ನೃತ್ಯ ರೂಪಕವಾಗಿ ಡಾಕ್ಟರ್ ಕೌಶಲ್ಯ ನಿವಾಸ್ ಎಂ ಎಸ್ ನಾಟ್ಯಕ್ಷೇತ್ರ ಬೆಂಗಳೂರಿನಿಂದ ನೃತ್ಯ ರೂಪಕ ರಾಮಪ್ರಿಯ ತುಳಸಿದಾಸ್, ಇದರಲ್ಲಿ ಹನುಮಾನ್ ಚಾಲೀಸ ನೃತ್ಯ ರೂಪಕದಲ್ಲಿ ಬರ್ತಾ ಇದೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅದೇ ಒಂದು ವೇದಿಕೆಯಲ್ಲಿ ನಾವು ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಮುಖ್ಯ ವಕ್ತಾರರಾಗಿ ಶ್ರೀ ಸಂಜಯ್ ನಾಯ್ಕ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಿಲ್ಲಾ ಬೌದ್ಧಿಕ ಪ್ರಮುಖರು, ಸಹ ಪ್ರಬಂಧಕರಾಗಿ ಶ್ರೀ ಗಜಾನನ್ ವಾಗುಲೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು, ಇವರು ಭಾಗವಹಿಸ್ತಾ ಇದ್ದಾರೆ. ಈ ಹೆಚ್ಚ ತದನಂತರ ಶೋಭಾಯಾತ್ರೆ ಮುಗಿದ ತಕ್ಷಣ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಪೂರ್ತಿ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಮಹಾಪ್ರಸಾದವಿರುತ್ತದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಬಳಿ ಮಟ್ಟದ ಎಲ್ಲ ಜನರು ಇತರ ಹೋಬಳಿ ಮಟ್ಟದಿಂದಲೂ ಸಹ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.